ಹಳ್ಳಿ ಮೇಷ್ಟ್ರು ಸಿನಿಮಾ ಕಪ್ಪೆರಾಯ ಇನ್ನಿಲ್ಲ ಅಂತಲೇ ಹೇಳ್ಬೋದು. ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ. ಹಾಗಾದ್ರೆ ಏನಾಗಿದೆ ಇವ್ರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಳ್ಳಿ ಮೇಷ್ಟ್ರು ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಕಂಡು ಬಂದಂಥ ಅತಿ ದೊಡ್ಡ ಸಿನಿಮಾ ಅಂತ ಕೂಡ ಹೇಳ್ಬೋದು. ಈ ಸಿನಿಮಾದಲ್ಲಿ ಕಪ್ಪೆರಾಯ ಪಾತ್ರ ತುಂಬ ಫೇಮಸ್ ಆಗಿತ್ತು. ಇವತ್ತು ಕೂಡ ಟಿ ವಿಲಿ ಹಾಕಿದ್ರೆ ಎಲ್ಲರೂ ಕೂತ್ಕೊಂಡು ನೋಡುವಂಥ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಅಂತ ಹೇಳ್ಬೋದು. ಇದರಲ್ಲಿ ಕಪ್ಪೆರಾಯ ಪಾತ್ರ ತುಂಬ ಚಿಕ್ಕವನಾಗಿದ್ದಾಗ ಮಾಡಿದಂಥ ಸಿನಿಮಾ ಅಂತ ಹೇಳ್ಬೋದು. ಇನ್ನು ಅದರಲ್ಲಿ ಹೇಳಿ ಮೇಷ್ಟ್ರೆ ಅಂತ ಹೇಳಿ, ಪರಿಮಳ ಅಂತ ಹೇಳಿ, ಪರಿಮಳನ ತಮ್ಮನ ಪಾತ್ರದಲ್ಲಿ ಅಭಿನಯಿಸಿದ ಕಪ್ಪೆರಾಯ ಚಿತ್ರರಂಗದ ಬಹುತೇಕ ದೂರವಾಗಿ ಸುಮಾರು ಇಪ್ಪತ್ತೆಂಟು ವರ್ಷಗಳು ಕಳೆದು ಹೋಯಿತು. ಸೊ ಕಪ್ಪೆರಾಯ ಎಲ್ಲಿ ಬರುವಂಥದ್ದು ಇತ್ತೀಚೆಗೆ ಸಿಕ್ಕಿದ್ರು. ಅವರು ಇತ್ತೀಚೆಗೆ ಸಿಕ್ಕಿದಾಗ ಅವರ ಎರಡು ಎಕರೆ ಜಮೀನು ಮಾಡಿಕೊಂಡು ಸದ್ಯ ಮದುವೆಯಾಗಿ ಈಗ ನೀವು ನೋಡ್ತಿರಲ್ಲ, ಕಪ್ಪೆರಾಯ ಅವರು ಇವಾಗ ಈಗಿದ್ದಾರೆ. ಈಗ ನಲವತ್ತ ಐದು ವರ್ಷ ಕಪ್ಪೆರಾಯ ಅವ್ರಿಗೆ ಆಗಿದೆ. ಸದ್ಯ ಅವರಿಗೆ ಒಂದು ಮಗನೂ ಸಹ ಇದೆ ಅಂತಲೇ ಕೂಡ ಹೇಳ್ಬೋದು. ಅಷ್ಟೇ ಅಲ್ಲ, ಈಗ ಒಂದು ಶಾಲೆಯನ್ನು ದತ್ತು ತೆಗೆದುಕೊಂಡು ಸರ್ಕಾರಿ ಶಾಲೆಯನ್ನು ನೋಡಿಕೊಂಡು ಸಹ ಹೋಗ್ತಿದ್ದಾರೆ. ಅವರ ಊರಿನಲ್ಲಿ ಅವರ ಕೈಯಲ್ಲಾದಂಥ ಸಣ್ಣ ಪುಟ್ಟ ಸಾಮಾಜಿಕ ಸೇವೆಗಳನ್ನು ಮಾಡುತ್ತಾ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಇನ್ನಿಲ್ಲ.